ಆಸ್ತಿ ಆಸೆಗೆ ದಲಿತರನ್ನ ಹಿಂಸೆ ಮಾಡಿ ನ್ಯಾಯಾಲಯಕ್ಕೆ ಮಣ್ಣು ಎರಚಿದ ಕೃಷ್ಣಮೂರ್ತಿ ಹೌದು ಶಿವಮೊಗ್ಗ ಜಿಲ್ಲೆಯ ಸಿರ್ಬಾ ತಾಲೂಕಿನ ಆನವಟ್ಟಿ ಹೋಬಳಿಯ ಬೆಟ್ಟದ ಕುರ್ಲಿ ಎಂಬ ಗ್ರಾಮದಲ್ಲಿ ದಲಿತ ವಯಸ್ಸಾದ ಹೆಣ್ಣು ಮಗಳಿಗೆ ಅದೇ ಊರಿನ ಮೇಲ್ಜಾತಿ ಎಂಬ ಕಾರಣಕ್ಕೆ ಪ್ರತಿನಿತ್ಯ ನರಕ ತೋರಿಸ್ತಿದ್ದಾನೆ ಈ ಕಾಳಮ್ಮ ಎಂಬ ತಂದೆಯ ಆಸ್ತಿಯನ್ನು ಕಬಳಿಸಲು ಅವರಿಗೆ ಕೊಡಬಾರದ ಕಷ್ಟ ಕೊಟ್ಟು ಅವರನ್ನು ಪ್ರತಿನಿತ್ಯ ನರಕ ತೋರಿಸ್ತಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ಇರುವುದು ಆದರೆ ಈ ಪ್ರಕರಣದ ನಕಲಿ ಕಾಳಮ್ಮ ಸೃಷ್ಟಿ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಲಯಕ್ಕೆ ವಂಚನೆ ಮಾಡಿದ್ದಾರೆ ಸುಮಾರು ವರ್ಷಗಳಿಂದ ಹೋರಾಟ ಮಾಡುತ್ತಿರುವ ಕಾಳಮ್ಮ ಮನೆ ಹಿಂದೆ ಹತ್ತಾರು ಮರಗಳನ್ನು ಸಾಕಿದ್ಲು ಕಿಡಿಗೇಡಿಗಳು ಮಧ್ಯರಾತ್ರಿ ಮರಗಳನ್ನು ಕಡಿದು ಕದ್ದು ಸಾಗಿಸಿದ್ದಾರೆ ಅರಣ್ಯ ಇಲಾಖೆಗೆ ಹೋದರೂ ಕೂಡ ಇವರಿಗೆ ನ್ಯಾಯ ದೊರಕಿಲ್ಲ ಕೂಡಲೇ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ದಲಿತ ಮಹಿಳೆಗೆ ನ್ಯಾಯ ಒದಗಿಸುವ ಕೆಲಸ ಮಾಡಬೇಕು ಎಂದು ನಮ್ಮ ವಾಹಿನಿಯ ಆಶಯವಾಗಿದೆ ರಾಜ್ಕುಮಾರ್ ಎಚ್ ಎಸ್ ಕೆ ನ್ಯೂಸ್ ಅದಕ್ ಇದನ್ನೆಲ್ಲ ಕೇಳ್ಕಂತ ನಾನು ಕೂರ್ತಿಗೆ ಹಾಕಿದ್ರೆ ಅಲ್ಲಿ ದುಡ್ಡು ಹಾಕಿ ಏನು ಮಾಡಕ್ ಕೊಡವಲ್ರ ಮಂಡಲ್ನ ಹೋದ್ರ ಮಾಡ್ತ ಮಾಡ್ತವಿ ಅಂದ್ರೆ ಅಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ರಿ ಏನು ಮಾಡ್ಲ ಸ್ವಾಮಿ ಹಿಂಗಾಗಿ ನನಗೆ ಬಡವಿ ಬಾರಿ ನ್ಯಾಯ ಆಕತೆ ಮನಿ ಇಲ್ಲ ಮತ್ತ ಇಲ್ಲ ಒಂದ್ ಬ್ರಜ್ಲಾಗದಿ ಅದಕ್ಕೆ ಎಲ್ಲದ ನಿಮ್ಮಿಂದನ ನನಗೆಲ್ಲ ಸೌಕರ್ಯ ಆಗ್ಬಕ ನ್ಯಾಯ ದೊರಕಿಲ್ಲ ಇಂಥದ್ದು ಆಗ್ಬಿಡದ್ ನನಗೆ ಅದೇ ಇತ್ಲದ್ರಿ ಇತ್ಲದ ಈ ಮನಿ ಬಿಡ್ಬೇಕು ಅಂತ ಅವ ಹಿತ್ಲು ನನ್ನ ಸ್ವಾಧೀನ ಆಗೇತಿ ಮನೀನು ನಾನ್ ಸ್ವಾಧೀನ ಆಗೇತಿ ಅಂತ ಮೂರ್ತಿ ಬ್ರಾಹ್ಮಣ್ರಿ ಕೃಷ್ಣಮೂರ್ತಿ ಲಕ್ಷ್ಮಣರ ಇದಾವ್ ರೀತಿ ಈ ಜಗ ನಮ್ ನಮ್ಮ ತಂದೆ ಹೆಸರಿ ಐತ್ರಿ ಹುನ್ರಿ ಇದು ಒಂದ್ ಎಕ್ರೆ ಎರಡ್ ಎಕರೆ ಐತ್ರಿ ಇದ ಇದು ಅದ ಕೋರ್ಟಿಗೆ ಹಾಕಿದ್ರ ಏನು ನೆಡಿಗೊಡ್ವಲ್ರಿ ಅವ್ರ ದುಡ್ಡು ತುಂಬೋದು ಅವ್ರಂತ ಮಾಡ್ಕೆ ಬರೋದ್ ಆ ಲಯರ್ ನಿಟ್ಟರು ಒಂದ್ ಹತ್ತು ಮಂದಿ ನ ಇಟ್ಟೇನ್ರಿ ಹಿಂಗಾಗಿ ಹತ್ತು ಮಂದಿ ಲಾಯರ್ ಇಟ್ರು ಯಾವ್ದು ನನಗೆ ಏನು ನ್ಯಾಯ ಸಿಕ್ಕಲ್ರಿ ಅಲ್ಲಿ ಹಂಗಾಗಿ ಮತ್ತ ಈಗ ಅಲ್ಲಿ ಕೋರ್ಟ್ ವಜೆ ಮಾಡಿ ತಂದ್ಬಿಡ್ತಾರ್ರಿ ನಿನ್ನೆ ಕೋರ್ಟ್ನಾಗ ಅದ ಬೇರೆ ಕಾಳ ತಗ ಬಂದ್ ನಿಲ್ಸಿದ್ರು ಸ್ವಾಮಿ ಅಷ್ಟ ಮೇಲೆ ಮಧ್ಯಾಹ್ನ ಮತ್ ಇನ್ನೊಂದ್ಸರಿ ಇಡ್ತೇವ್ ಅಂದ್ರ ಇಡತ್ಗೆ ಮತ್ ನಾನ್ ಹೋಗಿ ನಿತ್ಕಂದ ಜಡೆ ಸಾಹೇಬ ಕೈ ಮುಗಿದ್ ನಿತ್ಕೊಂಡ್ ಸ್ವಾಮಿನ ಕಾಲ ಅವಕಾಶ ಕೊಡದ್ಬಿಟ್ಟು ನಾನ್ ಎಪ್ಪತ್ರೆ ಹಾಜರು ಕೊಡಿಸ್ತೇನೆ ಅಂತ ಹೇಳಿ ಬಂದಿ ಬದಲಾಗಿ ಬೇರೆ ಕರ್ಕೊಂಡ್ ಈ ತರ ಮಾಡ್ಸೀ ಸ್ವಾಮಿ ನಾವು ನಿಜವಾಗ್ ಕಳಂಬ ನಾನು ನಾನಾ ಇಷ್ಟ ವರ್ಷ ಹಾಕ್ತಿನ ನಲ್ವತ್ತೈವತ್ ವರ್ಷ ಕೊಟ್ಟ ಮೆಟ್ಲೈತೇನ ಸ್ವಾಮಿ ಏನು ನನಗೆ ಮಾಡಾಕ್ ನನ್ಗೆ ಏನು ಕೊಟ್ಟಲ್ಲ ಅವ್ರು

ಅವಾಗ ಹೋದಾಗ ಈಗ ಅಲ್ಲಿ ಮಡವಾಡ್ರಿಂದ ನಮಗೆ ತಡೆಗಟ್ಟಿದ್ರು ತಕ್ರರ್ಜಿ ಕೊಟ್ರಜಿ ನಮ್ದು ಇಪ್ಪತ್ತು ಇಪ್ಪತ್ತೊಂದು ಐತಿ ಮಾಡ್ಬಾರೀ ನಮ್ದಾಗ ಮಠ ನೀವ್ ಮಾಡ್ಬಾಡ್ರಿ ಅಂತ ಹೇಳಿ ತಕ್ರಾರರ್ಜಿ ಕೊಟ್ರು ಅಲ್ಲಿಗೆ ನಿಲ್ ಆಗೇತಿ ಅವತ್ತಿಂದ ನಾವು ಕೋರ್ಟ್ ಗೆ ಬೇರೆ ಒಕೀಲ್ ನೆಟ್ಟು ಅಪಿಲ್ ಹೋಗ್ಬೇಕಂತ ಅಂದ್ ಒಪ್ಪಿಲ್ ಹೋದಿ ಅವ್ರು ಇವತ್ತಿಗೆ ಕೋರ್ಟ್ ನಾಗ ನಮನಾಗ ಒಂದು ನೋಟಿಸ್ ಕೊಟ್ಟು ಕಟ್ಲಿಲ್ಲ ಈಗ ಒಂದ ಪಟ್ಟಿಗೆ ಜಡ್ಮೆಂಟ್ ಕಾಪಿ ಆರ್ಡ್ ಇಟ್ಟಾಗ ನಮಗ್ ಗೊತ್ತಾಗೇತಿ ಕೋರ್ಟಿಗೆ ನಿನ್ನೆ ಹೋಗಿ ನಾವು ಹಾಜರಾದ್ವಿ ನಮ್ಮೂನು ಬೇರೆ ಅಂತ ಹೇಳಿ ನಮಗೆ ಅವಾಗ ಗೊತ್ತಾಗಿದ್ದು ಆಮೇಲೆ ನಮ್ಮ ಮಧ್ಯಾಹ್ನ ಮೇಲೆ ನಮ್ಮ ಊನ್ ಒಳಗ ನುಗ್ಸಿ ಆಮೇಲೆ ನಿಂದ ನಮಗೆ ಅವಕಾಶ ಬೇಕು ನಾವ್ ಹಾಜರು ಪಡ್ಸ್ತೀವಿ ಲೆಕ್ಕಪತ್ರ ಅಂತ ಹೇಳಿ ರಾತ್ರಿ ರಾತ್ರಿ ಕಟ್ಕೊಂಡು ನಮಗೆ ಒಂಬತ್ತು ಅವನು ಎಲ್ಲಾ ಹೋಗಿ ಮಾಡಿದ್ರಿ ಹುಡುಗಿ ಇದಕ್ಕೆ ಹೋಗಿ ರೇಂಜ್ ಆಫೀಸಿಗೆ ಹೋಗಿ ಅದನ್ನೆಲ್ಲ ಕಂಪ್ಲೇಂಟ್ ಕೊಡ್ತ ಅದೆಲ್ಲ ಮಾಡಿದ್ರೆ ನಮಗೆ ರೊಕ್ಕ ಕೊಟ್ಟು ಬಾಯಿ ಮುತ್ತಕ ನೋಡ್ರಿ ರಾಜಿ ಆಗ್ರಿ ಅಂತ ಆಂದ್ರೆ ಕೃಷ್ಣಮೂರ್ತಿ ಕಷ್ಟ ಮೂರ್ತಿ ಅವರು ನಾವು ರಾಜೀ ಆಗಿಲ್ಲ ಈಗ ಪಾರ್ಟಿ ಹೋಗಿದ್ರಿ ಹೋಗಿ ಕೋರ್ಟ್ ಕಚೇರಿ ಹತ್ತು ಬಾಡ್ರಿ ರೊಕ್ಕ ಕೊಡ್ತೀನಿ ರಾಜೀ ಮಾಡ್ತಾವೆ ರೊಕ್ಕ ಕೊಡ್ತ 1 ಲಕ್ಷ ರೂಪಾಯಿ அந்தாக்கல் நமக்குல்லாஸ்ட் மணி தும ஜன அதிகங்க

ನಿಮ್ಗ್ ಕೋಟ್ನೆ ಹಾಕಿರಿ ಅವನಂತ ಆದ್ರ ಅವ್ನ ಇದು ಮಾಡ್ಲಿ ನಿಮ್ಮಂತ ಆದ್ರ ನೀವ್ ಇದು ಮಾಡ್ರಿ ಏನು ಮಾಡಕ್ ಹೋಗ್ಬೇಡ್ರಿ ಅಂತ ನೀರಿಂದ ಹಿಡಿದು ಒಂದ್ ಅಂಗಡಿಯಿಂದ ಹಿಡಿದು ಕೊಟ್ಟಿದ್ರಿ ಅವಾಗ ಮತ್ತೆ ಶೇನಿಗೆ ಹೋಗಿ ಅಷ್ಟ್ರ್ಮ ಅವ್ರ ಅವ್ರ್ ಅವಾಗ ಊರಾಗೆಲ್ಲ ಓಡಾಡಾಕತ್ತಿ ನಾವ್ ಊರ ಸತ್ತಿ ಓಡಾಡಂಗದಲ್ಲ ಅವಾಗ ಹ್ಮ್ ಅಷ್ಟ್ ಅವಕಾಶ ಕೊಟ್ಟಾರ